ನಾಪೋಕ್ಲುವಿನ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ಬ್ಯಾಂಕಿನ ಸಂಸ್ಥಾಪಕರಾದ ಅಮ್ಮೆಂಬಳ ಸುಬ್ಬರಾವ್ ಪೈರವರ ನೂರ ಹತ್ತೊಂಬತ್ತನೇ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಾಪೋಕ್ಲು ಶಾಖೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಬ್ಯಾಂಕಿನ ವ್ಯವಸ್ಥಾಪಕರಾದ ಬಿಎ ಹಂಸ, ಸೇಕ್ರೆಡ್ ಹಾರ್ಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಶಿಕ್ಷಕಿ ಮೈನಕುಮಾರಿ ಹಾಗೂ ಹಿರಿಯರಾದ ಅರೆಯಡ ಕರುಂಬಯ್ಯ ಅವರು ದೀಪ ಬೆಳಗಿಸಿ ವ್ಯವಸ್ಥಾಪಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿದರು.
ಕರೆಸಣ್ಣ ಬಲೆ.
ಯಾವಣ ನಮ್ಮ ಟೈಕೂನ್ ಅವ್ರು ಬಂದಾರೆ ನೋಡಿ.
ಸರ್ ಬನ್ನಿ, ಮೊದಲಾಳಿ ಮುಂದೆ ಮುಂದೆ ಬನ್ನಿ. ಸರಿ
ಮೈ ಫುಲ್ ತರುತ್ತಾ
ಸಾಹೇಬ್ರೆ ಬನ್ನಿ
ಬಣ್ಣ ಗಿರಿ ಹೋಗುಡು.
ಬನ್ನಿ. ಅಲ್ಲ ಅವರು ಮಿಂಟು ಬನ್ನಿ. ಆಯ್ತು ಅಂಕಲ್ ಬನ್ನಿ.
ಸರಿ ಸರ್.
ಪ್ರವೀಣ್ ಸರ್ ಇರ್ತಿಲ್ಲ. ಅಜ್ಜಿ ಬನ್ನಿ ಬನ್ನಿ.
ಹೂ ಹಾಕಿ ಹೋಗಿ, ಹೂ ಹಾಕಿ ಹೂ ಹಾಕಿ.
ಸುಧಾಕ ಬನ್ನಿ, ವಿಡಿಯೋ ಮಾಡ್ಕೊಳ್ಳಿ.
ಹಾಂ ಮೇಡಮ್ ಮೇಡಮ್ ಮೈ ನೋಡು, ಹೂ ಹಾಕಿ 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 ಬನ್ನಿ ಹಾಕಿ.
ಸರ್ ಹಾಕಿದ್ರಿ
ಈ ಸಂದರ್ಭದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಬಿಎ ಹಂಸ ಅವರು ಮಾತನಾಡಿ, ಸಾವಿರದ ಒಂಬೈನೂರ ಆರರಲ್ಲಿ ಮಂಗಳೂರಿನಲ್ಲಿ ಪ್ರಾರಂಭವಾದ ಬ್ಯಾಂಕು ಇಂದು ಹತ್ತು ಸಾವಿರ ಶಾಖೆಯನ್ನು ಹೊಂದಿದೆ. ಗ್ರಾಹಕರ ಸಹಕಾರದಿಂದ ಇಪ್ಪತ್ತೆರಡು ಲಕ್ಷ ಕೋಟಿ ರುಗಳ ವ್ಯವಹಾರ ಮಾಡಿದ್ದೇವೆ. ಇಲ್ಲಿನ ಶಾಖೆಯಲ್ಲಿ ಗ್ರಾಹಕರ ಸಹಕಾರದಿಂದ ನೂರ ಐವತ್ತು ಕೋಟಿ ರುಗಳ ವ್ಯವಹಾರಕ್ಕೆ ತಲುಪಿದ್ದು, ಗ್ರಾಹಕರು ಮುಂದೆಯೂ ಇದೇ ರೀತಿ ಸಹಕಾರ ನೀಡಬೇಕೆಂದರು.
ಎಲ್ಲ ಗ್ರಾಹಕರ ಸಹಕಾರದಿಂದ ನಾವು ಇನ್ನೂ ಮುಂದಕ್ಕೂ ನಾವೆಲ್ಲರಿಗೂ ಸಹಕಾರ ಕೊಟ್ಟು ಎಲ್ಲ ಗ್ರಾಹಕರ ಸಹಕಾರವನ್ನು ಕೋರ್ ಕೋರ್ತಾ ನಾವು ಇನ್ನೂ ಮುಂದೆ ಇನ್ನು ಮುಂದಕ್ಕೆ ಮುಂದುವರಿಸ್ತೀವಿ ಅಂತೇಳಿ ನಾನು ಇದನ್ನು ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಕೆನರಾ ಬ್ಯಾಂಕಿನ ವಿವಿಧ ಶಾಖೆಗಳಲ್ಲಿ ಇಪ್ಪತ್ತೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾದ ಎಂಜೆ ಫೌಲೋಸ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಹಕರಿಗೆ ಹಾಗೂ ಸ್ಥಳೀಯ ಸೇಕ್ರೆಡ್ ಹಾರ್ಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಗೆ ಸಂಸ್ಥಾಪಕರ ದಿನಾಚರಣೆಯ ಅಂಗವಾಗಿ ಸಿಹಿ ವಿತರಿಸಲಾಯಿತು. ಈ ಸಂದರ್ಭ ಬ್ಯಾಂಕಿನ ಸಹಾಯಕ ವ್ಯವಸ್ಥಾಪಕರಾದ ಥಾಮಸ್ ಕುಟ್ಟಿ, ಸಿಬ್ಬಂದಿಗಳಾದ Praveen Raj, A S Anu, Shiny, B R Devappa, Sudha ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ನೀವು ಎಜುಕೇಷನ್ಗಾಗಿ ನೀವು ಏನು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮುಂದೆ ಹೈಯರ್ ಎಜುಕೇಷನ್ಗೆ ನಾವು ನಿಮಗೆ ಸಹಾಯ ಮಾಡ್ತೀವಿ. ಎಜುಕೇಷನ್ ಲೋನ್ ಕಮ್ಮಿ ಬಡ್ಡಿನಲ್ಲಿ ಕೊಡ್ತೀವಿ ನಿಮಗೆ. ನೀವು ದುಡ್ಡಿಲ್ಲ ಅಂತೇಳಿ ನೀವು ಎಜುಕೇಷನನ್ನು ಮೊಟಕುಗೊಳಿಸ್ಬೇಡಿ. ನೀವು ಏನಿದ್ರು ನಿಮ್ಮ ಆಸೆಯನ್ನು ನೀವು ಪೂರೈಸ್ಬೋದು ನೀವು.
ಅಕ್ಕ ಒಂಜಿ ನಿಮಿಷ, ಒಂಜಿ ಸ್ಟಾಫ್ದ ಫೋಟೋ ಎತ್ತಲೇಬಲು ಒಂದು ಒಂದರಿಗೆ ಸನ್ಮಾನ ಉಂಟು.
ಹಾಂ.
ಬನ್ನಿ ಒಂದು.